ಹಲೋ ಹಾಯ್ ನಮಸ್ಕಾರ ಎಲ್ಲರಿಗೂ. Welcome back to my channel Pushpa vlogs. ನಾನಿವತ್ತು ಒಂದು ಅಂದರೆ Brass ಅಂಗಡಿ ಕರ್ಕೊಂಡು ಹೋಗ್ತಾ ಇದ್ದೀನಿ, ರಾಮೇಶ್ವರ ಜನರಲ್ ಸ್ಟೋರ್ ಅಂತ. ಈ ಅಂಗಡಿ ಬಂದು ಅನ್ನಪೂರ್ಣೇಶ್ವರಿ ನಗರದಲ್ಲಿರೋದು, ಅಂದರೆ ಬಿ ಡಿ ಎ ಕಾಂಪ್ಲೆಕ್ಸಿಂದ ಡೌನಲ್ಲಿ ಕೆ ಎಲ್ ಇ ಕಾಲೇಜ್ ಇದೆ ಪಕ್ಕದಲ್ಲಿ, ಅದೇ ಡೌನಲ್ಲಿದೆ ಅನ್ನಪೂರ್ಣೇಶ್ವರಿ ನಗರ ಅಂತ. ನಾವು ಆಲ್ಮೋಸ್ಟ್ ನಮ್ಮ ಮನೆ ಹಿತ್ತಾಳೆ ಐಟಮ್ಸ್ ಎಲ್ಲ ಇಲ್ಲೇ ತೊಗೊಂಡಿರೋದು. ತುಂಬಾ ಚೆನ್ನಾಗಿ ಕಲೆಕ್ಷನ್ಸು ಕೂಡ ಇರುತ್ತೆ ಇಲ್ಲಿ. ನಾವು ತೊಗೊಂಡು ತೊಗೊಂಡು ಅವ್ರಿಗೆ ತುಂಬ ಪರಿಚಯನೇ ಆಗೋಗ್ಬಿಟ್ಟಿದ್ದೀವಿ. ಅವ್ರು ಹೋದ ತಕ್ಷಣ ತುಂಬ ಚೆನ್ನಾಗಿ ಕೂಡ ಮಾತಾಡ್ಸಿದ್ರು ನೆನಪಿಕ್ಕೊಂಡು. ನೋಡಿ, ಇದು ಅಷ್ಟೇ ಎತ್ತಿನ ಗಾಡಿ ಥರದ್ದು ತುಂಬಾ ಚೆನ್ನಾಗಿದೆ ಎಲ್ಲನೂ ಅಷ್ಟೇ ನೋಡೋದಕ್ಕೆ ಕಲೆಕ್ಷನ್ಸು. ಮತ್ತು ರೈಟು ಅಷ್ಟೇ, ಮಾರ್ಕೆಟಲ್ಲಿ ರೈಟ್ ಏನು ಹಾಕ್ಕೊಡ್ತಾರೋ ಅದೇ ಥರ ಹಾಕ್ಕೊಡ್ತಾರೆ. ತುಂಬಾ ಚೆನ್ನಾಗಿದೆ ಎಲ್ಲ ಕಲೆಕ್ಷನ್ಸು ಅಷ್ಟೇ. ಮತ್ತು ನಮಗೆ ಬೇಕು ಅಂದಿದ್ದು ಅವ್ರಿಗೆ ಫೋಟೋ ಕಳಿಸಿದ್ರೆ ಸಾಕು, ಅವ್ರು ತರಿಸಿ ಕೂಡ ಕೊಡ್ತಾರೆ. ತುಂಬಾ ಇಷ್ಟ ಆಯಿತು. ದೀಪಗಳು ಅಷ್ಟೇ ಚಿಕ್ಕದ್ರಿಂದ ಹಿಡಿದು ದೊಡ್ಡದ್ರವರೆಗೂ ಇದೆ, ತುಂಬ ಕಲೆಕ್ಷನ್ಸ್ ಇದೆ. ಇದು ನೋಡಿ ಮೇಲೆಲ್ಲ ಪಿಕಾಕ್ ಥರ ಇದೆ. ಹಳೆಯ ಡಿಸೈನ್ ಆದರೂ ಮೇಲೆ ಪಿಕಾಕ್ ಥರ ಬಂದು ಸ್ಮಾಲ್ ಸೈಜಲ್ಲಿ ತುಂಬ ಚೆನ್ನಾಗಿದೆ ಇದು. ಮತ್ತು ಶಾವಿಗೆ ಹೋಳಾಗಿರ್ಬೋದು, ವಾಲಕ್ಕೆ ತಗ್ಲಾಕ ಎಲಿಫೆಂಟು, ಮತ್ತು ಸ್ವಾಗತ welcome ಮಾಡ್ತಕ್ಕಂತಹ ಮಹಿಳೆಯರಾಗಿರ್ಬೋದು, ತುಂಬಾ ಚೆನ್ನಾಗಿದೆ ಕಲೆಕ್ಷನ್ಸ್ ಅಂತೂ. ಮತ್ತು ತೋರಣ ಇದೆ, ಎಲಿಫೆಂಟ್ ನೋಡಿ ತುಂಬ ಚೆನ್ನಾಗಿದೆ. ಆ ವೆಂಕಟರಮಣ ಸ್ವಾಮಿ ಮತ್ತು ಹುರುಳಿ, ಒಂದೊಂದೇ ಹೇಳ್ತಾ ಹೋದರೆ ಸುಮಾರು ಇದೆ ಕಲೆಕ್ಷನ್ಸು. ಅದರಲ್ಲೂ ನೋಡಿದ ತಕ್ಷಣ ಕಲೆಕ್ಷನ್ಸ್ ಖುಷಿ ಆಗುತ್ತೆ, ನಾವು ತೊಗೊಳ್ಬೇಕಪ್ಪ ತುಂಬ ಚೆನ್ನಾಗಿದೆ ಅಂತ ಅನಿಸುತ್ತೆ. ಹಾಗಾಗಿ ನಾನು ಕೂಡ ಒಂದು ಸ್ಮಾಲ್ ಒಂದು ವಿಡಿಯೋ ಮಾಡಿಕೊಂಡೆ ನೋಡಿ. ಬಾತ್ಕೋಳಿ ಥರದ್ದು, ಮತ್ತು ರಂಗನಾಥ ಸ್ವಾಮಿ, ನರಸಿಂಹಸ್ವಾಮಿ, ಮತ್ತು ತಟ್ಟೆ ನೋಡಿ. ಇದು ಐದು ಜನ ಕನ್ಯೆಮಣಿಯರು, ತುಂಬ ಚೆನ್ನಾಗಿದೆ. ಇದಂತೂ ಇಷ್ಟ ಆಯಿತು. ಯಾವ್ದು ತೊಗೊಳೋದು ಯಾವ್ದು ಬಿಡೋದು ಅನ್ನಿಸ್ತಾ ಇರುತ್ತೆ. ಹಾಗಾಗಿ ಎಲ್ಲ ಕೂಡ ತೊಗೊಳಕ್ಕಾಗಲ್ಲ, ನೋಡೋಕೆ ಮಾತ್ರ ಸಾಧ್ಯ. ನೋಡಿ ಸ್ಮಾಲ್ ಸೈಜ್ ದೀಪ ಕೂಡ ತುಂಬ ವೆಯ್ಟ್ ಇದೆ, ಇದಂತೂ ತುಂಬಾ ಚೆನ್ನಾಗಿದೆ. ಮತ್ತು ಕುಂದನ್ ವರ್ಕ್ಸಲ್ಲಿ ಗಣೇಶ ಆಗಿರ್ಬೋದು, ಬುದ್ಧ ಆಗಿರ್ಬೋದು, ಸುಮಾರು ಇದೆ, ಆರ್ಚ್ ಆಗಿರ್ಬೋದು, ತುಂಬ ಡಿಸೈನ್ಸ್ ಇದೆ. ಮತ್ತು ಇದು ಏನು ಬುದ್ಧ ಬ್ಯಾಕ್ ಸೈಡ್ ಹಾಕ್ತೀವಲ್ವ, ಆ ಥರ ಮರ ಆಗಿರ್ಬೋದು, ಸುಮಾರು ಕಲೆಕ್ಷನ್ಸ್ ಇದೆ. ನಂದಿ, ಮತ್ತು ಜಿಂಕೆದು ಈ ಥರ ಮಣೆ, ಅಂದರೆ ಇದಕ್ಕೆ ಏನಂತೀವಿ ನಾವು, ಮುಕ್ಕಾಲೆ ಮಣೆ, ಈ ಥರ ಎಲ್ಲ ಸುಮಾರು ಕಲೆಕ್ಷನ್ಸ್ ಇದೆ ಇವ್ರ ಹತ್ರ ಅಂತೂ. ಮತ್ತು ಡಿನ್ನರ್ ಸೆಟ್ ಕೂಡ ಇದೆ. ಕಾಫಿದು ನೋಡಿ, ಬಟ್ಲು ಮತ್ತು ಲೋಟ ಎರಡೂ ಸಿಗುತ್ತೆ. ನಾನು ಒಂದೋ ಎರಡೋ ತೊಗೊಳ್ಳೋಣ ಅಂದ್ಕೊಂಡು ಹೋದೆ, ನೋಡಿದ ತಕ್ಷಣ ಇಷ್ಟ ಕೂಡ ಆಯಿತು. ಮತ್ತು ಇದು ಬಂದು ಊಟ ಮಾಡೋ ತಟ್ಟೆ ಕಂಚಿಂದು, ಅಂದರೆ ನಾವು ಅದನ್ನ ಇವಾಗ ತೊಗೊಳ್ತೀವಲ್ವ ರೈಟು, ಅದನ್ನು ಹಾಕಿದ್ರೂ ಕೂಡ ಅರ್ಧ ಮುಕ್ಕಾಲು ರೈಟ್ಗೆ ಹಾಕ್ಕೊಳ್ತೀವಿ ಅಂತ ಅಂದರು ಕೂಡ ಅವರು. ಮತ್ತು ತುಂಬ ವೆಯ್ಟ್ ಸಹ ಇದೆ ತಟ್ಟೆ ಅಂತೂ ತುಂಬಾ ಚೆನ್ನಾಗಿದೆ. ನಾನು ಒಂದೇ ಒಂದು ತಟ್ಟೆ ಕೂಡ ತೊಗೊಂಡೆ. ಟೀ ಗ್ಲಾಸು ಇಷ್ಟ ಆಯಿತು ನೋಡಿದ ತಕ್ಷಣ. ಸುಮಾರು ಕಲೆಕ್ಷನ್ಸ್ ಇದೆ, ಯಾವ್ದು ತೊಗೊಳ್ಳೋದು ಅನಿಸ್ತಾ ಇರುತ್ತೆ. ಮತ್ತು ನೀರು ಕುಡಿಯೋ ಗ್ಲಾಸ್ ಆಗಿರ್ಬೋದು ನೋಡಿ, ಸುಮಾರು ಡಿಸೈನ್ಸ್ ಇದೆ ಇವ್ರ ಹತ್ರ. ಒಂದಕ್ಕಿಂತ ಒಂದು ಚೆನ್ನಾಗೇ ಇರುತ್ತೆ ಕಲೆಕ್ಷನ್ಸ್ ಅಂತೂ. ಈಗ ಆಲ್ಮೋಸ್ಟ್ ಅದೇ ಒಂದು ಟ್ರೆಂಡ್ ಆಗಿಬಿಟ್ಟಿದೆ, ಊಟ ಮಾಡೋಕ್ಕೆ ತಟ್ಟೆ, ನೀರು ಕುಡಿಯೋ ಗ್ಲಾಸು, ಮತ್ತು ಕಾಫಿ ಗ್ಲಾಸು ಈ ಥರದ್ದು.
ತುಂಬಾ ಇಷ್ಟ ಆಯಿತು. ಮತ್ತು ಅಭಿಷೇಕ ಮಾಡೋಕ್ಕೆ ಅಂತ ಸ್ಮಾಲ್ ಸ್ಮಾಲ್ ಸೈಜು ಆ ಲೋಟಗಳೆಲ್ಲ ಇದ್ದು ನೋಡಿ. ಈ ಥರ ನಾವು ಹಬ್ಬಗಳಿಗೆಲ್ಲ ಅಭಿಷೇಕ ಮಾಡ್ತೀವಲ್ಲ ವಿಗ್ರಹಗಳಿಗೆ, ಆ ಥರ. ನನಗಂತೂ ತುಂಬಾ ಖುಷಿ ಆಯಿತು ನೋಡಿದ ತಕ್ಷಣ. ಅಲ್ಲಿ ಗ್ಲಾಸ್ ಅಂತೂ ತುಂಬ ಇಷ್ಟ ಆಗೋಯಿತು. ಹಾಗಾಗಿ ನಾನು ಕೂಡ ಒಂದು ನಾಲ್ಕೈದು ಗ್ಲಾಸ್ ತೊಗೊಂಡೆ. ಏನಪ್ಪ ಅಂತಂದರೆ ಯಾವುದು ಅಂದರೆ ದೊಡ್ಡ ಸೈಜ್ ಹೋದರೆ ಇನ್ನೂ ಸ್ವಲ್ಪ ರೇಟ್ ಜಾಸ್ತಿ ಇರುತ್ತೆ. ಇದು ನೋಡಿ ತುಂಬ ಚೆನ್ನಾಗಿದೆ. ಬಾತ್ಕೋಳಿ ಅಂತೂ ಇದಕ್ಕೆ ಕಾಲಿಲ್ಲ, ಅದೇ ರೀತಿ ಕೂತ್ಕೊಂಡಿದೆ. ಇದಂತೂ ಪಿಕಾಕ್ ಅಂತೂ ತುಂಬಾ ಚೆನ್ನಾಗಿದೆ ಕಲೆಕ್ಷನ್ಸ್ ಅಂತೂ. ನನ್ನ ಫ್ರೆಂಡ್ ಕೂಡ ಕೇಳ್ತಾಯಿದ್ರು ಚೆನ್ನಾಗಿದೆ ಚೆನ್ನಾಗಿದೆ ಅಂತ. ಇದು ಅಷ್ಟೇ ಶೋ ಪೀಸಸ್ಸು ಎರಡಿದೆ ನೋಡಿ, ಮರದ ಮೇಲೆ ಕೂತ್ಕೊಂಡಿರೋ ಥರ ಪಿಕಾಕು ಮತ್ತು ಜಿಂಕೆ. ಇದು ಅಷ್ಟೇ ತುಂಬಾ ಖುಷಿ ಆಯಿತು. ಇದು ಕೂಡ ಒಂದು ನಮ್ಮ ಮನೆಯವರು ಬೇಕು ಅಂತ ತಗೊಳ್ತಾ ಇದ್ರು. ಮತ್ತು ನೋಡಿ ರಾಧೆಕೃಷ್ಣ ಅಂದರೆ ಪ್ರೇಮು ತ್ರೀ ಡಿಲಿ ಸುಮಾರು ಕಲೆಕ್ಷನ್ಸ್ ಇದೆ ಇಲ್ಲಂತೂ. ಮನೆ ಡೆಕೋರೇಷನ್ ಮಾಡಬೇಕು ಅಂದರೆ ಒಂದಕ್ಕೆ ಅಂತ ಹೋದರೆ ಎಲ್ಲ ಕೂಡ ಅಲ್ಲೇ ಸಿಗುತ್ತೆ. ಕೃಷ್ಣ ಅಂತೂ ತುಂಬಾ ಚೆನ್ನಾಗಿತ್ತು. ಇದು ಅಷ್ಟೇ ನೋಡಿ ಪಿಕಾಕ್ತು. ಆ ವಾಲ್ಗಕ್ಕ ಪ್ರೇಮ್ ಅಂತೂ ಎಲ್ಲ ಚೆನ್ನಾಗಿರುತ್ತೆ. ಇದಿಷ್ಟು ಇವತ್ತಿನ video. Thank you for watching. Bye.